ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಮೊದಲು ಅವರ ಪಕ್ಷದ ಅಧ್ಯಕ್ಷ ಬಿ.ವೈ.ವಿಜಯೇಂದ್ರ ಬಗ್ಗೆ ಗೌರವ ಬೆಳೆಸಿಕೊಳ್ಳಲಿ. ಕನಿಷ್ಠ ಪರಿಜ್ಞಾನ ಇಲ್ಲದ ವ್ಯಕ್ತಿಯ ಬಗ್ಗೆ ಪ್ರತಿಕ್ರಿಯೆ ನೀಡಲ್ಲ ಎಂದು ಶಾಸಕ ಪ್ರದೀಪ್ ಈಶ್ವರ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಗಾಂಧೀಜಿಯವರಿಗೆ ನಾಥೂರಾಮ್ ಗೂಡ್ಸೆ ಒಂದು ಗುಂಡು ಹಾಕಿದರೆ ಎರಡು ಗುಂಡು ಹಾಕಿದ್ದು ನೆಹರೂ ಅವರು ಎಂದು ಹೇಳಿಕೆ ನೀಡಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಲ್ಲ ಎಂದರು.
ಇಲ್ಲ, ಫಸ್ಟ್ ಯತ್ನಾಳ್ಗೆ ಅವ್ರ ಪಕ್ಷದ ಬಗ್ಗೆ ಗೌರವ ಬೆಳೆಸ್ಕೊಳ್ಳಿ. ಒಬ್ಬ ರಾಜ್ಯಾಧ್ಯಕ್ಷನ್ನ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾರೆ. ಯತ್ನಾಳ್ ಸಾಹೇಬ್ ದೊಡ್ಡವ್ರು ಇರ್ಬೋದು, ಅಟ್ಲೀಸ್ಟ್ ಪಕ್ಷದ ಚೌಕಟ್ಟಲ್ಲಿ ಒಂದು ಡಿಸಿಪ್ಲಿನ್ ಫಾಲೋ ಮಾಡಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ದಿರೋ ವ್ಯಕ್ತಿ ಬಗ್ಗೆ ನಾನು ಯಾಕೆ ಮಾತಾಡಲಿ? ಫಸ್ಟ್ ಒಂದು ಪಕ್ಷದಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ರಾಜ್ಯಾಧ್ಯಕ್ಷನ್ನ ಗೌರವಿಸೋದು ಕನಿಷ್ಠ ಪರಿಜ್ಞಾನ. ಅಂತ ಸೆಲ್ಫ್ ಪಕ್ಷದಲ್ಲಿ ಒಂದು ಡಿಸಿಪ್ಲಿನ್ ಇಲ್ದಿರೋ ವ್ಯಕ್ತಿ ಕಾಮೆಂಟ್ಗೆ ನಾನು ಯಾಕೆ ಉತ್ತರಿಸಲಿ?
ಮಹಾತ್ಮ ಗಾಂಧಿಯವರು ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟಕ್ಕೆ ಬಂದು ತೆರಳಿದ್ರು. ಹೀಗಾಗಿ ನಮಗೆ ಶಕ್ತಿ ಬಂದಿದೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡುತ್ತಿರುವುದು ಹೆಮ್ಮೆ ಸಂಗತಿ ಎಂದರು. Sankalp Shinde, KNN Kannada news, Belagavi.